ಅಂದಂದಿಂಗೆ ಬಂದ ಧನವನ್ನು ಅಂದೆ ವೆಚ್ಚವ ಮಾಡಿ, ಹಿಂದು ಮುಂದು ಸಮವ ಮಾಡಿ, ಮಧ್ಯ ನಿರಾಳ ಊರ್ಧ್ವತಾಗಿ ಇಲ್ಲದಂತೆ ಇಪ್ಪಡೆ ಇದೇ ತೆರನ ಕಂಡಯ್ಯ. ಅವರ ವಶವಲ್ಲದ ಪುರುಷನೊಬ್ಬನ ಸಾಧಿಸಿಕೊಳ್ಳಬಲ್ಲಡೆ ಆ ಹಿರಿಯರಿಬ್ಬರು ತನ್ನವರಪ್ಪರು. ಆ ಹಿರಿಯರಿಬ್ಬರು ತನ್ನವರಾದರೆ ಸರ್ವವೂ ಸಾಧ್ಯವಪ್ಪುದು. ಸರ್ವವೂ ಸಾಧ್ಯವಾದಡೆ ತಾನಿಲ್ಲ ಬಯಲಪ್ಪುದಕ್ಕೆ ಇದೇ ಚಿಹ್ನ ಗುಹೇಶ್ವರ. ಅಲ್ಲಮ ಪ್ರಭುದೇವರು ಈ ವಚನದೊಳಗೆ ಬಯಲಾಗುವ ಸ್ವರೂಪದ ಸಾಧನೆಯನ್ನು ಈ ವಚನದಲ್ಲಿ ವಿವರಿಸ್ತಾ ಇದ್ದಾರೆ. ನಾವು ಜೀವನವನ್ನು ನಡೆಸುವಾಗ ನಾವು ಮತ್ತೆ ಜನನ ಮರಣಗಳಿಗೆ ಬರದಂತೆ ಬಯಲ ಸಿದ್ಧಿಯನ್ನು ಗಳಿಸಿಕೊಂಡು ಮುಕ್ತಾತ್ಮರಾಗುವ ದಾರಿ ದಿಕ್ಕುಗಳನ್ನು ಈ ವಚನದಲ್ಲಿ ಅಲ್ಲಮ ಪ್ರಭುದೇವರು ವಿವರಿಸಿದ್ದಾರೆ. ಏನು ನಮಗೆ ಜನನ ಮರಣ ಯಾಕೆ ಬರ್ತದ ಎಂಬುದಾಗಿ ಹೇಳಿದರೆ, ಎಲ್ಲಿ ನಮ್ಮ ಮನಸ್ಸು ರಾಗ ದ್ವೇಷ ಭಾವಗಳಲ್ಲಿ ಮೋಹವನ್ನು ಒಳಗೊಂಡಿರ್ತದ, ಆಗ ನಾವು ಜನನ ಮರಣಗಳಿಗೆ ಬರ್ತೇವೆ. ಯಾವ ನಮ್ಮ ಮನಸ್ಸು ರಾಗ ಭಾವಗಳಿಂದ ದೂರವಾಗಿ ಕಮಲ ಪತ್ರಮಿವಾಂಛಸ ಅಂತಾರಲ್ಲ, ಪದ್ಮಪತ್ರದಳ, ಈಗ ತಾವರೆ ಎಲೆ ಆಗಲಿ ತಾವರೆ ಹೂವಾಗಲಿ ಕೆಸರಿನಲ್ಲಿ ನೀರಿನಲ್ಲಿ ಅದು ಹುಟ್ಟಿದ್ದರೂ ಕೆಸರು ಮತ್ತು ನೀರನ್ನು ತನಗಂಟಿಸಿಕೊಳ್ಳುವುದಿಲ್ಲ. ಕೆಸರಿನ ಮೋಹವಾಗಲಿ ನೀರಿನ ಬಾನವಾಗಲಿ ತಾವರೆ ಎಲೆಗಾಗಲಿ ತಾವರೆ ಹೂವಿಗಾಗಲಿ ಇಲ್ಲ. ನಾವು ಈ ಮರ್ತ್ಯದಲ್ಲಿ ಜೀವನವನ್ನು ಮಾಡುವಾಗ ನಮಗೆ ಇಲ್ಲಿ ಪ್ರೀತಿ, ರತಿ, ಭಾವ, ಮೋಹ, ರಾಗ ಉಂಟಾಗ್ತದೆ. ಎಲ್ಲಿ ಈ ಮರ್ತ್ಯದ ಜಗತ್ತಿನಲ್ಲಿ ವಸ್ತುಗಳಲ್ಲಿ ಮತ್ತು ವ್ಯಕ್ತಿಗಳಲ್ಲಿ, ಕಾಲದಲ್ಲಿ ಮತ್ತು ದೇಶದಲ್ಲಿ ಪ್ರೀತಿ, ರತಿ, ಮೋಹ, ರಾಗ, ಭಾವಗಳು ಉಂಟಾಗ್ತವೋ ಆಗ ನಾವು ಮತ್ತೆ ಈ ರೋ ಲೋಕದೊಳಗ ಪ್ರೀತಿಯುಂಟಾಗಿ ಮತ್ತೆ ನಾವು ಇಲ್ಲಿ ಜನಿಸಿ ಬರ್ತೇವೆ. ಪ್ರೀತಿ ಅಷ್ಟೇ ಅಲ್ಲ, ಎಲ್ಲಿ ಮನುಷ್ಯನಿಗೆ ದ್ವೇಷ, ಹಗೆತನ, ಶತ್ರುತ್ವ, ಮತ್ಸರ, ರೌದ್ರಾದಿ ಭಾವಗಳು ಉಂಟಾಗುತ್ತವೆಯೋ ಆ ಕಾರಣವಾಗಿಯೂ ಕೂಡ ಮನುಷ್ಯನಿಗೆ ಜನನ ಮರಣಗಳು ಉಂಟಾಗುತ್ತವೆ. ಈ ಪ್ರೀತಿ ಮತ್ತು ಮತ್ಸರ ಎರಡೂ ನಮ್ಮಿಂದ ದೂರ ಆಗಬೇಕು.
ರಾಗಭಾವಗಳಾಗಲಿ, ರಾಗ ಮೋಹ ಆವೇಶಗಳಾಗಲಿ, ಕೋಪ ರೌದ್ರ ಮತ್ಸರಗಳಾಗಲಿ ನಮ್ಮಲ್ಲಿ ಇರಬಾರದು. ಮನುಷ್ಯನಲ್ಲಿ ಅರಿಷಡ್ವರ್ಗಗಳು ಇರಬಾರದು, ಸಪ್ತ ವ್ಯಸನಗಳು ಇರಬಾರದು, ಅಷ್ಟಮದಗಳು ಇರಬಾರದು. ಇವುಗಳಿಂದ ನಾವು ಲಿಪ್ತರಾಗಬಾರದು, ಅಲಿಪ್ತರಾಗಬೇಕು. ಅವುಗಳಲ್ಲಿ ನಾವು ಮೋಹ ಭಾವಗಳನ್ನು ತಳೆಯಬಾರದು. ಎಲ್ಲಿವರೆಗೆ ನಮಗೆ ವಸ್ತುಗಳಲ್ಲಿ, ವ್ಯಕ್ತಿಗಳಲ್ಲಿ, ಜಗತ್ತಿನಲ್ಲಿ ರಾಗ ಭಾವ ಮೋಹ ಉಂಟಾಗ್ತವೆಯೋ ಅಲ್ಲಿವರೆಗೆ ನಮಗೆ ಈ ಜಗತ್ತು ಬೇಕು ಅನ್ನತಕ್ಕಂಥ ಭಾವನೆಗಳು ಇರ್ತದೆ. ಯಾಕೆ? ನಮ್ಮ ಇಂದ್ರಿಯಗಳು ಅವುಗಳನ್ನು ಅಪೇಕ್ಷೆ ಮಾಡ್ತವೆ. ಕಣ್ಣು ನೋಡಬೇಕಂತ ಅನ್ನಿಸ್ತದೆ, ಕಿವಿಗೆ ಕೇಳಬೇಕು ಅಂತ ಅನ್ನಿಸ್ತದೆ, ನಾಲಿಗೆಗೆ ತಿನ್ನಬೇಕು ಮಾತನಾಡಬೇಕಂತ ಅನ್ನಿಸ್ತದೆ, ಚರ್ಮಕ್ಕೆ ಸ್ಪರ್ಶ ಮಾಡಬೇಕಂತ ಅನ್ನಿಸ್ತದೆ. ಹೀಗೆ ನಮ್ಮ ಎಲ್ಲ ಪಂಚೇಂದ್ರಿಯಗಳು ಈ ವಿಷಯಗಳು ಇನ್ನೂ ನಮಗೆ ಬೇಕು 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 ಎನ್ನುವ ದಾಹಗಳಲ್ಲಿ ಸಿಕ್ಕಿಕೊಳ್ಳುತ್ತವೆ. ಯಾವಾಗ ನಮಗೆ ಈ ದಾಹ ಭಾವ ಬರ್ತದ, ಆ ದಾಹ ಕಾರಣವಾಗಿ ನಮಗೆ ಜನನ ಮರಣಗಳು ಬರ್ತವ. ಅದಕ್ಕೆ ಅಲ್ಲಮ ಪ್ರಭುದೇವರು ಏನು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಎಂಬುದಾಗಿ ಹೇಳಿದರೆ, ಅಂದಂದಿಂಗೆ ಬಂದ ಧನವನ್ನು ಅಂದಂದೆ ವೆಚ್ಚವ ಮಾಡಿ. ಇಲ್ಲಿ ಅವರು ಒಂದು ಸಣ್ಣ ಉದಾಹರಣೆ ಕೊಡ್ತಾರೆ. ಈಗ ಹಣ ಗಳಿಸ್ತೀವಲ್ವಾ, ಅದನ್ನು ಇಡಬಾರ್ದು, ಆಗಿಂದಾಗ ಖರ್ಚು ಮಾಡಿಬಿಡ್ಬೇಕು. ಅಂದ್ರೇನು? ದಾಸೋಹಕ್ಕೆ, ಸತ್ಪಾತ್ರಕ್ಕೆ, ಯಾರಿಗೆ ಅವಶ್ಯಕತೆ ಇರ್ತದ ಅಂಥವ್ರಿಗೆ ಕೊಟ್ಟು ಬಿಡಬೇಕು. ಯಾರು ಅಸಹಾಯಕರಿರ್ತಾರ, ಯಾರು ನಿರ್ಧನಿಕರಿರ್ತಾರ, ಯಾರಿಗೆ ನಿಜವಾಗಿಯೂ ಅದು ರೋಗಿಗಳಿರ್ಬೋದು, ಹಿರಿಯ ವಯಸ್ಸಿನವರಿರ್ಬೋದು, ಅಥವಾ ಹೀಗೆ ಯಾರ್ಯಾರಿಗೆ ಅವಶ್ಯಕತೆ ಇರ್ತದ, ಅವಶ್ಯಕತೆ ಇರುವವರಿಗೆ ನಾವು ಗಳಿಸಿದ ಧನವನ್ನು ಸತ್ಪಾತ್ರದಲ್ಲಿ ಕೊಟ್ಬಿಡಬೇಕು, ಅದನ್ನು ದಾಸೋಹ ಮಾಡಬೇಕು. ಆಗ ನಮಗೆ ಆ ದ್ರವ್ಯದೊಳಗೆ ಮೋಹ ಇರಲ್ಲ. ಯಾಕೆ? ಇರೋದನ್ನು ಕೊಟ್ಟು ಬಿಡ್ತೀವಲ್ಲ, ಅದನ್ನು ಸದ್ಬಳಕೆ ಮಾಡಿಬಿಡ್ತೇವೆ, ಸತ್ಪಾತ್ರಕ್ಕೆ ಕೊಟ್ಟು ಬಿಡ್ತೇವೆ. ಅದನ್ನು ಹೇಳ್ತಾರೆ, ಅಂದಂದಿಂಗೆ ಬಂದ ಧನವನ್ನು ಅಂದಂದೆ ವೆಚ್ಚ ಮಾಡಿ, ಹಿಂದು ಮುಂದು ಸಮನ ಮಾಡಿ, ಮಧ್ಯ ನಿರಾಳ ಊರ್ಧ್ವ ತಾನಾಗಿ ಇರಬಲ್ಲಡೆ ಅದೇ ತೆರನು. ನಾವು ಇವತ್ತು ಗಳಿಸಿದ್ದನ್ನು ನಾಳೆಗಿರಲಿ, ನಾಡಿದ್ದಿಗಿರಲಿ, ಇನ್ನೊಂದು ವರ್ಷಕ್ಕಿರಲಿ, ಇನ್ನು ಹತ್ತು ವರ್ಷಕ್ಕಿರಲಿ, ಇನ್ನೊಂದು ಜನ್ಮಕ್ಕಿರಲಿ, ಹೀಗೆ ಅದನ್ನು ಇಡ್ತಾ ಹೋಗೋದು. ಎಲ್ಲಿವರೆಗೆ ನಾವು ದ್ರವ್ಯವನ್ನು ಇಡ್ತೀವಿ, ಆ ದ್ರವ್ಯ ನಮ್ಮಲ್ಲಿ ಆಶೆಯನ್ನು, ಮೋಹವನ್ನು, ಲೋಭವನ್ನು ಉಂಟು ಮಾಡುತ್ತದೆ. ಅದಕ್ಕೆ ಅಲ್ಲಮ ಪ್ರಭುದೇವರ ರೀತಿಯಲ್ಲಿ ಬಸವಣ್ಣನವರು ಒಂದು ವಚನದಲ್ಲಿ ಹೇಳ್ತಾರೆ, ಧನವ ನಿರಿಸದಿರಾ, ಇರಿಸಿದರೆ ಭವ ಬಪ್ಪುದು ತಪ್ಪದು. ಮನುಷ್ಯ ಏನು ಬೇಕಾದರೂ ಕೊಡ್ತಾನೆ, ಹಣ ಕೊಡು ಅಂದರೆ ಹ್ಞೂ ಹ್ಞೂ ಇಲ್ಲ ಅಂತಾನೆ.
ಏನು ಬೇಕಾದರೂ ಕೊಡ್ತಾನೆ, ತನ್ನದಾದದ್ದನ್ನು ಕೊಡು ಅಂದರೆ ಊಹು ಇಲ್ಲ ಅಂತಾನೆ. ಅಂದ್ರೇನು? ನಾನು, ನನಗೆ, ನನ್ನದು, ನನ್ನವರು, ಇವೆಲ್ಲ ಮೋಹಗಳು ಮನುಷ್ಯನಿಗೆ ಇರ್ತಾವೆ. ಎಲ್ಲಿವರೆಗೆ ಈ ಜೀವನಿಗೆ ಎಂತಹ ಭಾವ, ದಾಹ, ಮೋಹ ಇರ್ತದ ಅಲ್ಲಿವರೆಗೆ ಅವನಿಗೆ ಜನನ ಮರಣ ಬಂದೇ ಬರ್ತದ. ಅಂದಂದಿಂಗೆ ಬಂದ ಧನವನ್ನು ಅಂದಂದೇ ವೆಚ್ಚ ಮಾಡಿ ಅಂದ್ರೆ ಅರ್ಥ ಏನಪ್ಪ ಅಂತೇಳಿದರೆ, ಎಲ್ಲ ಸಂಬಂಧಗಳನ್ನು ಅವತ್ತಿಗವತ್ತೇ ಮುಕ್ತಾಯ ಮಾಡ್ಕೋಬೇಕು, ಶಿಲ್ಕ್ ಇಟ್ಕೋಬಾರ್ದು. ಯಾಕ? ಅದು ನಮ್ಮನ್ನು ಜನನ ಮರಣಕ್ಕೆ ತರ್ತದ. ಅದಕ್ಕೆ ಅಲ್ಲಮಪ್ರಭುದೇವರು ಹೇಳ್ತಾರೆ, ಆಗ ಊರ್ಧ್ವ ಮಧ್ಯ ನಿರಾಳ ಅಂತಾರೆ. ಮೇಲೆ ಕೆಳಗೆ ಅಕ್ಕ ಪಕ್ಕ ನಿನ್ನ ಜೀವನ ಹಿಂದು ಮುಂದು ಎಲ್ಲ ನಿರಾಳವಾದ ಜೀವನ ಆಗ್ತದ. ಮುಂದುವರೆದು ಹೇಳ್ತಾರೆ, ಅವರ ವಶವಲ್ಲದ ಪುರುಷನೊಬ್ಬನ ಸಾಧಿಸಿಕೊಳ್ಳಬಲ್ಲಡೆ ಆ ಹಿರಿಯರಿಬ್ಬರು ತನ್ನವರಪ್ಪರು. ಈಗ ದೇಹ ಮತ್ತು ಪ್ರಾಣ ಏನನ್ನು ವಶ ಮಾಡಿಕೊಳ್ಬೇಕು? ಮನಸ್ಸನ್ನು ವಶ ಮಾಡಿಕೊಳ್ಬೇಕು. ದೇಹ, ಈ ಪ್ರಾಣ ಏನಿದ್ದಾನಲ್ಲ, ಈ ಪ್ರಾಣನು ದೇಹ ಮನಸ್ಸನ್ನು ತನ್ನ ಕೈವಶ ಮಾಡ್ಕೋಬೇಕು. ದೇಹ ಮನಸ್ಸು ನಮ್ಮ ಕೈವಶವಾದ್ರೆ ನಮಗೆ ಮುಕ್ತಿ ಸಿಕ್ತು ಅಂತಲೇ ಅರ್ಥ. ಇಲ್ಲದವರ ದೇಹ ಮತ್ತು ಮನಸ್ಸು ನಮ್ಮ ಕೈವಶವಾಗದೆ ಹೋದರೆ ಪ್ರಾಣನಿಗೆ ಬಿಡುಗಡೆ ಇಲ್ಲ. ಯಾಕ? ದೇಹ ಬಯಸ್ತಾನೆ ಇರ್ತದೆ, ಮನಸ್ಸು ಕೂಡ ಬಯಸ್ತಾನೆ ಇರ್ತದೆ. ವಶವಲ್ಲದ ಪುರುಷನೊಬ್ಬನ ಸಾಧಿಸಿಕೊಳ್ಳಬಲ್ಲಡೆ ಆ ಹಿರಿಯರಿಬ್ಬರು ತನ್ನವರಪ್ಪರು. ಆ ಹಿರಿಯರು ಬೇರೆ ಯಾರು ಅಲ್ಲ. ಯಾರಪ್ಪ ಅಂಥೇಳಿದರೆ, ನಮ್ಮಲ್ಲಿ ಏನು ಮೋಹ ಮತ್ತು ದಾಹ ಇರ್ತದ ಅವ್ರನ್ನ ಹಿರಿಯರು ಅಂತೇಳಿ ಅಲ್ಲಮಪ್ರಭುದೇವರು ಹೇಳ್ತಾರೆ. ಅದು ಒಂದು ರೀತಿಯಲ್ಲಿ ವಿಡಂಬನೆ ಇದೆ ಮತ್ತು ಧ್ವನಿ ಇದೆ. ಅವ್ರು ಭಾಳ ಹಿರಿಯರಪ್ಪ, ಭಾಳ ದೊಡ್ಡರಪ್ಪ ಅವರು, ಈ ದೇಹ ಮನಸ್ಸು ಮತ್ತು ಅವ್ರು ಆಶ್ರಯ ಕೊಟ್ಟಿರೋದಕ್ಕೆ ತಾನೇ ಪ್ರಾಣ ಜೀವಾತ್ಮ ಇಲ್ಲಿರೋದು. ಅವರನ್ನು ನನ್ನ ತನ್ನವರಪ್ಪರು. ಆ ಹಿರಿಯರಿಬ್ಬರು ತನ್ನವರಾದರೆ ಸರ್ವವೂ ಸಾಧ್ಯವಪ್ಪದು. ದೇಹ ಮನಸ್ಸು ನಮ್ಮವರಾಗಿ ಬಿಟ್ಟರೆ, ದೇಹ ಮನಸ್ಸು ಈ ಜೀವಾತ್ಮ ಪ್ರಾಣನು ಹೇಳ್ದಂಗೆ ಕೇಳಿಬಿಟ್ರೆ ನಮ್ಮ ಬಿಡುಗಡೆ ಆಯಿತು ಅಂತಲೇ ಅರ್ಥ. ಈಗ ನಾವು ಧ್ಯಾನಕ್ಕೆ ತಪಸ್ಸಿಗೆ ಕೂತ್ಕೋತೀವಿ, ದೇಹ ಮುಷ್ಕರ ಮಾಡಿದ್ರೆ ನನ್ನ ಕೈಲಾಗಲ್ಲ, ಬೆನ್ನೋವ, ಮಂಡಿ ನೋವ, ತಲೆನೋವ, ಕೈ ನೋವ, ಆ ನೋವ, ಈ ನೋವ ಅಂದರೆ ಮನಸ್ಸು ನಾನು ಇಲ್ಲ ನಾನು ಸುತ್ತಾಡ್ಕೊಂಬರ್ತೀನಿ, ನೀ ಧ್ಯಾನ ಮಾಡ್ಕೊ, ನನ್ನ ಕೈಲಾಗಲ್ಲ ಅಂದರೆ ಅಂದ್ರೇನು? ದೇಹ ಮತ್ತು ಮನಸ್ಸು ಇವೆರಡೂ ನಮಗೆ ಸಹಕಾರ ಕೊಟ್ಟಾಗಲೇ ಧ್ಯಾನ, ತಪಸ್ಸು, ಅನುಷ್ಠಾನ ಇವೆಲ್ಲ ಆಗೋದು. ಆಗಾದಾಗಲೇ ನಿಶ್ಚಲ ಮನಸ್ಸು ನಮಗೆ ಸಿದ್ಧಿ ಆಗೋದು. ಅದಕ್ಕೆ ಅಲ್ಲಮಪ್ರಭುದೇವರು ಹೇಳ್ತಾರೆ, ಆ ಹಿರಿಯರಿಬ್ಬರು ತನ್ನವರಾದರೆ ಸರ್ವವೂ ಸಾಧ್ಯವಪ್ಪದು.
ದೇಹ ಮನಸ್ಸು ನಮ್ಮ ಕೈವಶ ಆಯಿತು, ನಮಗೆಲ್ಲ ಸಿಕ್ತು ಅಂತಲೇ ಅರ್ಥ. ಹೀಗೆ ಅಲ್ಲಮಪ್ರಭು ಹೇಳ್ತಾರೆ, ಸರ್ವವೂ ಸಾಧ್ಯವಾದರೆ ತಾನಿಲ್ಲ ಬಯಲಪ್ಪಡೆ ಇದೇ ಚಿನ್ನ ಗುಹೇಶ್ವರ. ಸರ್ವವೂ ಸಾಧ್ಯ ಅಂದ್ರೆ ಏನಪ್ಪ ಅಂತೇಳಿದರೆ, ಈ ದೇಹ ನನಗೆ ಬೇಕು ಬೇಕು ಅನ್ನಬಾರದು. ಹಸಿವಾಯಿತು, ತೃಷಿ ಆಯಿತು, ಮತ್ತೊಂದಾಯಿತು, ಹಂಗೆ ಮನಸ್ಸು ಕೂಡ ನನಗೆ ಇನ್ನೇನೋ ದಾಹ ಇನ್ನೇನೋ ಮೋಹ ಅಂತ ಹೇಳಬಾರದು. ದಾಹ ಮೋಹಗಳನ್ನು ಮನಸ್ಸು ಪ್ರಾಣನಿಗೆ ಹೇಳಬಾರದು. ಹಸಿವು ಹಂಬಲಗಳನ್ನು ದೇಹ ಇಂದ್ರಿಯಗಳು ಪ್ರಾಣನಿಗೆ ಹೇಳಬಾರದು. ಅವು ಎರಡೂ, ಈ ದೇಹ ಮನಸ್ಸು ಇಂದ್ರಿಯಗಳೆಲ್ಲವೂ ಕೂಡ ಪ್ರಾಣನೇ ಜೀವಾತ್ಮನೇ, ನಿನ್ನ ಇಚ್ಛೆಯಲ್ಲಿ ನಾವು ಇದ್ದೇವೆ, ನಿನ್ನ ಇಚ್ಛೆಯಂತೆ ನಾವು ನಡೀತೇವೆ ಎಂಬುದಾಗಿ ಇವರಿಬ್ಬರು ಹೇಳಿಬಿಟ್ರೆ ಆ ಪ್ರಾಣನು ಖಂಡಿತ ಮುಕ್ತಾತ್ಮನಾದ ಅಂತಲೇ ಅರ್ಥ. ಅವನು ಬಿಡುಗಡೆಗೊಂಡ ಈ ಮರ್ತದಿಂದಲೇ ಅರ್ಥ. ಯಾಕಂತೇಳಿದರೆ ನಮ್ಗೆ ಎಲ್ಲಿ ಮೋಹ ಇರ್ತದ ಅಲ್ಲಿವರೆಗೆ ನಾವು ಬದುಕ್ತೇವೆ. ಯಾವಾಗ ಮೋಹ ಇಲ್ಲ ನಾವು ದೇಹ ಮನಸ್ಸನ್ನು ಬಿಟ್ಬಿಡ್ತೇವೆ. ಈಗ ಅನೇಕರು ಈಗ ಅವರು ನಿರ್ಧಾರ ಮಾಡ್ತಾರೆ, ಬದುಕಬೇಕು ಬದುಕಬೇಕು ಅಂತ ಇರ್ತಾರೆ, ಆದರೆ ನಿರ್ಧಾರ ಮಾಡ್ತಾರೆ. ಯಾಕೆ? ದೇಹಕ್ಕೆ ಸಹಕಾರ ಕೊಡಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ. ತನ್ನ ಯಾವುದೇ ದೇಹದ ಕೆಲಸಗಳನ್ನು ದೇಹದ ಕೈಯಲ್ಲೇ ಮಾಡೋಕ್ಕಾಗಲ್ಲ. ಊಟ ಮಾಡ್ತೀಯಾ, ರೊಟ್ಟಿ ಚಪಾತಿ ಜೀರ್ಣ ಆಗಲ್ಲ, ಹೊಟ್ಟೆಗೆ ಹೋಗು ಹೋದರೂ ಅದು ಪಚನ ಆಗಲ್ಲ, ನುಂಗಕ್ಕಾಗಲ್ಲ, ನೀರು ಕೂಡ ಜೀರ್ಣವಾಗದಂಥ ಸ್ಥಿತಿ ಶರೀರಕ್ಕೆ ಬಂದ್ಬಿಡ್ತದೆ, ಹಣ್ಣು ಕೂಡ ಜೀರ್ಣವಾಗದೇ ಇರತಕ್ಕಂಥ ಸ್ಥಿತಿ ಬಂದ್ಬಿಡ್ತದೆ. ಆಗ ಏನು ಮಾಡ್ತಾನ? ಹೌದಪ್ಪ, ಈ ದೇಹ ಸಹಕಾರ ಕೊಡಂಗಿಲ್ಲ, ಹೇಳೋಕ್ಕಾಗಂಗಿಲ್ಲ, ನಡೆಯೋಕ್ಕಾಗಂಗಿಲ್ಲ, ಕೂತ್ಕೊಳ್ಳೋಕ್ಕಾಗಂಗಿಲ್ಲ, ನಿದ್ದೆ ಬರಂಗಿಲ್ಲ, ಮತ್ತು ಜೀವನನ ನರಕಾಗಿದೆ, ಸಾಕು ಬಿಡು ಹೋಗತಗ ಅಂತಾನೆ. ಅಂದ್ರೇನು, ಯಾವಾಗ ದೇಹ ಸಹಕಾರ ಕೊಡಲ್ಲ ಆಗ ಪ್ರಾಣ ಬೇಡ ಹೋಗು ಅಂತಾನ. ಮತ್ತು ಯಾವಾಗ ಮನಸ್ಸು ನಾ ಎಲ್ಲ ಮಾಡ್ತೀನಿ ಅಂದರೂ ದೇಹ ಸಹಕಾರ ಕೊಡದೇ ಇದ್ದಾಗ ಆಗ ಏನು ಮಾಡ್ತಾನ? ನಿರ್ವಾಹ ಇಲ್ಲ. ಕಣ್ಣಿಗೆ ಕಾಣಿಸಲ್ಲ, ಕಿವಿಗೆ ಕೇಳಿಸಲ್ಲ, ಮಾತಾಡೋಕೆ ಧ್ವನಿ ಇಲ್ಲ, ಮತ್ತು ಆಗ ನೀನು ಇದ್ದು ಮಾಡೋದೇನದ? ಮನಸ್ಸಿನಲ್ಲಿ ದಾಹ ಅದ, ಆದ್ರೆ ಇಂದ್ರಿಯಗಳಿಗೆ ಅವು ನಡೆಸ್ಲಿಕ್ಕೆ ಶಕ್ತಿ ಚೈತನ್ಯ ಇಲ್ಲ. ಆಗ ಇವನು ಈ ಮರ್ತ್ಯಲೋಕವನ್ನು ಬಿಟ್ಟು ಹೋಗ್ತೀನಿ ಅಂತಾನೆ. ಬಿಟ್ಟು ಹೋಗ್ತೀಯ, ಆದರೆ ನಿನ್ನ ಬಿಡುಗಡೆ ಇಲ್ಲ, ಮತ್ತೆ ಹುಟ್ಟು ಬರ್ತೀಯ. ಯಾಕ? ಈ ದೇಹ ಸಹಕರಿಸ್ತಿಲ್ಲ ಅಂತ ಬಿಟ್ಟು ಹೋಗಿದೀಯ, ಈ ಇಂದ್ರಿಯಗಳು ಸಹಕರಿಸ್ತಿಲ್ಲ ಅಂತ ಬಿಟ್ಟು ಹೋಗಿದೀಯ, ಈ ಮನಸ್ಸಿನ ಅಪೇಕ್ಷೆ ಪಟ್ಟದ್ದನ್ನು ದೇಹ ಇಂದ್ರಿಯ ಪಡ್ಕೊಳ್ಳಿಲ್ಲ ಅಂತ ಬಿಟ್ಟು ಹೋಗ್ತಾ ಇದೀಯ. ಅದಕ್ಕೆ ಯಾವುದು ಮನಸ್ಸು ಆಸೆ ಹಂಬಲ ದಾಹವನ್ನು ಇಟ್ಕೊಂಡಿದೆ, ಆ ಮನಸ್ಸು ಮತ್ತು ಪ್ರಾಣನನ್ನು ಜೀವನನ್ನು ಮತ್ತು ಮರ್ತ್ಯಕ್ಕೆ ಜನನ ಮರಣಕ್ಕೆ ಕರ್ಕೊಂಡು ಬರ್ತದೆ.
ನೋಡ್ರಿ, ಜೀವನ ಎಷ್ಟು ಆಶ್ಚರ್ಯ, ಎಷ್ಟು ಬೆರಗು. ನಮ್ಗೆ ಯಾಕೆ ಜನನ ಮರಣ ಇದೆ ಅನ್ನೋದನ್ನು ಅಲ್ಲಮ ಪ್ರಭುದೇವರು ಈ ವಚನದೊಳಗೆ ಎಷ್ಟು ಸೊಗಸಾಗಿ ವಿವರಿಸಿಬಿಟ್ಟಿದಾರಲ್ಲ. ಬಹಳ ಸುಂದರ, ಬಹಳ ಮನೋಜ್ಞ. ಅಯ್ಯ ಮನುಷ್ಯನೇ, ನೀನು ಈ ದೇಹ ಇಂದ್ರಿಯ ಮನಸ್ಸು ಇವುಗಳನ್ನು ಗೆಲ್ಲಬಲ್ಲೆಯಾದರೆ ನಿನಗೆ ಬಿಡುಗಡೆ ಮರ್ತ್ಯದಿಂದ. ಇವುಗಳನ್ನು ಗೆಲ್ಲಲ್ಲ, ಇವುಗಳು ನಿನ್ನ ವಶ ಅಲ್ಲ, ಆಗ ನಿನಗೆ ಇನ್ನೂ ಬಿಡುಗಡೆ ಸಿಗಲ್ಲ, ಮುಕ್ತಿ ಸಿಗಲ್ಲ. ಅಂದ್ರೆ ಅರ್ಥ ಏನಪ್ಪ, ನಮ್ಗೆ ಯಾವಾಗ ಸಿಗ್ತದ ಮುಕ್ತಿ ಅಂದ್ರೆ ನಮ್ಮಲ್ಲಿ ಅರಿವು ಪ್ರಜ್ಞಾ ಏನಿದೆಯಲ್ಲ ಅದು ನಮಗೆ ಸಂಪೂರ್ಣವಾಗಿ ಪ್ರಾಣನಿಗೆ ಬರಬೇಕು. ಈ ಜೀವಾತ್ಮ ಪ್ರಜ್ಞಾ ಸ್ವರೂಪ ಅವನು. ಆ ಪ್ರಜ್ಞಾ ಸ್ವರೂಪನಾಗಿರ್ತಕ್ಕಂಥ ಈ ಜೀವಾತ್ಮನೇ ಆ ಪ್ರಜ್ಞೆಯನ್ನೇ ತಾನು ಸರಿಯಾಗಿ ಪಡ್ಕೊಂಡಿರೋದಿಲ್ಲ. ಅವನು ಯಾವಾಗ ಆ ಪ್ರಜ್ಞೆಯನ್ನು ಅರಿವನ್ನು ಸಂಪೂರ್ಣವಾಗಿ ಪಡ್ಕೊಂಡು ಬಿಡ್ತಾನೆ, ಆಗ ದೇಹ ಇಂದ್ರಿಯಗಳು ಚೆನ್ನಾಗಿದ್ದಾಗಲೇ ನಾನು ಈ ಜಗತ್ತು ಸಾಕು ಅಂತಾನೆ. ಅನೇಕರು ಯಾಕೆ ಮರ್ತ್ಯಲೋಕವನ್ನು ಬಿಟ್ಟು ಹೋಗ್ತಾರಂದ್ರೆ ಅವ್ರು ನಡೆಯೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ, ನಿದ್ದೆ ಬರಲ್ಲ, ಹಗಲೊಂದು ನರಕ ಇರುಳೊಂದು ನರಕ ಆಗಿರುತ್ತೆ. ಅದಕ್ಕೆ ಕಂತೆ ಒಗಿತಾರೆ. ಹೆಂಗೆ ಕಂತೆ ಒಗೆಯೋದಲ್ಲ, ಇವೆಲ್ಲವನ್ನು ಈ ದೇಹ ಅನುಭವಿಸ್ತಾ ಇದ್ರು, ಮನಸ್ಸಿಗೆ ಇಂದ್ರಿಯಗಳಿಗೆ ಎಲ್ಲ ಶಕ್ತಿ ಇದ್ರು, ನನಗೆ ಸಾಕು ಈ ಮರ್ತ್ಯ, ಈ ಕ್ಷಣ ಚನ್ನಮಲ್ಲಿಕಾರ್ಜುನ ಗುಹೇಶ್ವರ ನಾ ಬರಕ್ಕೆ ಸಿದ್ಧನಿದ್ದೀನಿ. ಈ ಭಾವ, ಈ ಅರಿವು, ಈ ಪ್ರಜ್ಞ ಯಾವಾಗ ಜೀವನಿಗೆ ಪ್ರಾಣನಿಗೆ ಬರ್ತದ ಆಗ ಅವನು ಮುಕ್ತಾತ್ಮನಾಗ್ತಾನೆ. ಮತ್ತು ಅವನೇನಾದ್ರೂ ಬಂದ್ರೆ ಜಗತ್ತನ್ನ ಉದ್ಧಾರ ಮಾಡಕ್ಕೆ ಬರ್ತಾನೆ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.